Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾವು ಶಾಪಿಂಗ್ ಹೊರಟಿದೀವಿ ಅಂತ ನಾನು ಹೋದ್ ವಿಡಿಯೋದಲ್ಲೇ ಹೇಳಿದ್ದೆ. ಅದೇ ವಿಡಿಯೋದ ಕಂಟಿನ್ಯೂಸ್ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನಾವಿವಾಗ ಹೊರಟಿದ್ದು ನಿಮಗೆ ಗೊತ್ತಿರೋ ಹಾಗೆ ಮೈಸೂರು. ಮೈಸೂರಲ್ಲಿರೋದ್ರಿಂದ ಮೈಸೂರಲ್ಲಿ ದೇವರಾಜ ಮಾರ್ಕೆಟಿಗೆಲ್ಲ ಶಾಪಿಂಗ್ ಹೋಗೋಣ ಅಂತ ಹೊರಟಿದೀವಿ. ನಾವು 10:30ಗೆಲ್ಲ ನಾವು ಮಾರ್ಕೆಟಲ್ಲಿ ಇದ್ವಿ. ಯಾಕಂದ್ರೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆ ಟೈಮಿಗೆ ಹೋಗ್ಬಿಡೋಣ, ನಾವು ಮಧ್ಯಾಹ್ನದಷ್ಟಲ್ಲೆಲ್ಲ ವಾಪಸ್ ಬರ್ಬೋದು ಅಂತ ಬಂದ್ವಿ. ಅವಾಗ ತಾನೇ ಮಾರ್ಕೆಟ್ ಓಪನ್ ಆಗ್ತಿರೋದ್ರಿಂದ ನಾವು ಒಂದ್ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಯ್ತು. ಎಲ್ಲ ಕಡೆ ವೆಯ್ಟ್ ಮಾಡಿ ನಾವು ಹೋದ್ವಿ ದೇವರಾಜ ಮಾರ್ಕೆಟಿಗೆ. ದೇವರಾಜ ಮಾರ್ಕೆಟ್ ಒಳಗಡೆ ಹೋದ ತಕ್ಷಣ ಗೊತ್ತಲ್ವಾ, ನಮ್ಮ ಮೈಸೂರು ಅಂದ್ರೆ ಹೂವು ಹೂವುಗಳೆಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ಹೂಗಳೆಲ್ಲ ತಗೊಂಡ್ಬಿಡೋಣ ಒಂದ್ ಸ್ವಲ್ಪ, ನಾಳೆ ಕೂಡ ಭೀಮ್ ಅಮಾವಾಸ್ಯೆ ಇರೋದ್ರಿಂದ ಹೂಗಳೆಲ್ಲ ಸ್ವಲ್ಪ ಬೇಕಿತ್ತು. ಇದೆಲ್ಲ ಡೆಕೋರೇಟಿವ್ ಎಲ್ಲ ಯೂಸ್ ಮಾಡ್ತಾರಲ್ವಾ ಫಂಕ್ಷನ್ಸ್ ಗಳಿಗೆ, ಅದೆಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು. ನನಗಂತೂ ಹಾರಗಳೆಲ್ಲ ಸ್ಪೆಷಲ್ ಸ್ಪೆಷಲ್ ಹಾರಗಳೆಲ್ಲ ರೆಡಿ ಮಾಡಿದ್ರು. ಮತ್ತೆ ಇವಾಗಂತೂ ಕಮಲ ಹೂವು ಹಾರ ಎಲ್ಲ ತುಂಬಾನೇ ಚೆನ್ನಾಗಿ ರೆಡಿ ಮಾಡಿದ್ರು. ಈ ಕಲರ್ ಅಂತೂ ಸಖತ್ ಇಷ್ಟ ಆಯ್ತು. ನಾನೆಲ್ಲ ಒಂದೊಂದ್ ಸ್ವಲ್ಪ ನನ್ಗೆ ಈ ಮಾರ್ಕೆಟ್ ಒಳಗಡೆ ಹೋದ್ರೇನೆ ಒಂದ್ ಸ್ವಲ್ಪ ಖುಷಿ ಆಗ್ಬಿಡುತ್ತೆ, ವಿಡಿಯೋಸ್ ಎಲ್ಲ ಮಾಡ್ಕೊಬೇಕು ಅಂತ ಅನ್ಸ್ಬಿಡುತ್ತೆ, ಅಷ್ಟೊಂದು ಖುಷಿಯಾಗಿ ಅನ್ಸುತ್ತೆ. ನಾನ್ ಕೂಡ ಒಂದ್ ಸ್ವಲ್ಪ ಅದ್ರ ಹಿಂದಿನ ದಿನನೇ ಹೂ ತಗೊಂಡ್ಬಂದ್ಬಿಟ್ಟಿದ್ದೆ. ಗನ್ ಹೌಸ್ ಮಾರ್ಕೆಟಿಗೆ ಹೋಗಿದ್ವಿ, ಅಲ್ಲೊಂದ್ ಸ್ವಲ್ಪ ಹೂ ತಗೊಂಡಿದ್ದಕ್ಕೆ ಕಾಲ್ ಕೆಜಿನೇ 100 ರುಪೀಸ್ ತಗೊಂಡ್ಬಿಟ್ರು. ಸ್ವಲ್ಪ ಬೇಜಾರೇ ಆಯ್ತು, ಯಾಕಂದ್ರೆ ಅಯ್ಯೋ ಇಷ್ಟೊಂದ್ ರೇಟ್ ಆಗ್ಲೇ ಆಗ್ಬಿಟ್ಟಿದ್ಯಾ ಅಂತ. ಇಲ್ಲಿ ನೋಡಿದ್ರೆ ಪಾಪ ಕಾಲ್ ಕೆಜಿ 40 ರೂಪಾಯಿಗೆ ಹೂ ಕೊಡ್ತಾ ಇದ್ರು. ಯಾವಾಗ್ಲೂ ಅಷ್ಟ್ ದೂರ ಹೋಗಕ್ಕಾಗಲ್ಲ ಅಲ್ವಾ, ದೇವರಾಜ ಮಾರ್ಕೆಟಿಗೆ ಯಾವಾಗ್ಲೂ ಹೋಗಕ್ಕಾಗಲ್ಲ. 15 ಮಿನಿಟ್ಸ್ ಒನ್ಸ್ ಹೋಗ್ಬೋದು. ನಮ್ಮ ಮನೆಯವ್ರು ಕೇಳಿದ್ರೆ ಅಯ್ಯೋ ಇಲ್ಲೇ ತಗೊಂಡ್ಬಿಡು ಅಂತ ಹೇಳ್ತಾರೆ. ಮತ್ತೆ ನಾನೊಂದು ಇಲ್ಲಿ ಮುದೆಕೋಲೆಲ್ಲ ತಗೊಂಡೋಗಿದ್ದೆ. ನಾನು ಫಸ್ಟ್ ಒಂದ್ಸರಿ ವಿಡಿಯೋ ಮಾಡಿ ತೋರ್ಸಿದ್ದೆ. ಅಲ್ಲಿ ಬಂದ್ವಿ, ಒಂದು ಮಣೆ ಕುತ್ಕೊಳ್ಳೋಕೆ ಪೂಜೆಗೆಲ್ಲ ಕುತ್ಕೊಂತಾರಲ್ಲ ಆ ತರ ತಗೊಬೇಕು ಅಂತ ಬಂದ್ವಿ. ಆದ್ರೆ ಬೆಳಿಗ್ಗೆನೆ ಆಗಿರೋದ್ರಿಂದ ನಾವು ಫಸ್ಟ್ ಟೈಮ್ ಇದೆಲ್ಲ ತಗೊಂಡು ಇಟ್ಕೊಂಡ್ಬಿಟ್ರೆ ನಮ್ಗೆ ವೆಯ್ಟ್ ಆಗ್ಬಿಡುತ್ತೆ, ಮತ್ತೆ ನಮಗೆ ಅದನ್ನೆಲ್ಲ ಕ್ಯಾರಿ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾನು ನಮ್ಮ ಫ್ರೆಂಡ್ ಇಬ್ರೇ ಬಂದಿರೋದ್ರಿಂದ ಸ್ವಲ್ಪ ಕ್ಯಾರಿ ಮಾಡಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಅನ್ಕೊಂಡ್ವಿ. ಅದಾದ್ಮೇಲೆ ನಾವು ಹೂ ಎಲ್ಲ ಪೋಣ್ಸಕ್ಕೆ ಅಂದ್ಬಿಟ್ಟು ಸೂಜಿ ದಾರ ಅದೆಲ್ಲ ತಗೊಂಡ್ವಿ ಒಂದ್ ಸ್ವಲ್ಪ. ನಮ್ ಫ್ರೆಂಡ್ ವಿಡಿಯೋ ಮಾಡ್ಕೊಟ್ಟಿರೋದ್ರಿಂದ ಪಾಪ ಅವ್ರಿಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ಯಾವ ತರ ಮಾಡ್ಬೇಕು ಅಂತ. ಅವರು ಶಾರ್ಟ್ಸಿಗೆ ಮಾಡ್ತಾರನ್ನೇ ಮಾಡ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಆ ತರನೇ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ, ಏನೋ ಅನ್ಕೊಂಬೇಡಿ. ನನಗೆ ಇವಾಗ ಒಂದೊಬ್ರು ಪಾರ್ಟ್ನರ್ ಸಿಕ್ಕಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರು ಕೂಡ ಇವಾಗ ಮೈಸೂರಿಗೆ ಶಿಫ್ಟ್ ಆಗಿರೋದ್ರಿಂದ ನನಗೆಲ್ಲಾದ್ರೂ ಶಾಪಿಂಗ್ ಹೋಗ್ಬೇಕು ಅಂದ್ರೆ ಯಾವಾಗ್ಲೂ ನಮ್ಮ ಮನೆಯವ್ರನ್ನೇ ಕಾಯ್ಬೇಕಿತ್ತು. ಇನ್ನೊಬ್ರು ಫ್ರೆಂಡ್ ಇದಾರೆ, ಅವ್ರು ಕೂಡ ಬರ್ತಾರೆ ನೆಕ್ಸ್ಟ್ ಇಯರ್. ಮೂರ್ ಜನನು ಸೇರ್ಕೊಂಡು ಶಾಪಿಂಗ್ ಮಾಡೋಣ ಅಂತ ಅನ್ಕೊಂಡ್ಬಿಟ್ಟಿದೀವಿ, ನೋಡೋಣ. ಇವಾಗ ಆಗ್ಲೇನೆ ಕಮಲ ಹೂವೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ತುಂಬಾನೇ. ಎಲ್ಲಾರ ಹತ್ರನು, ಎಲ್ಲಾ ಹೂ ಮಾರೋರ್ ಹತ್ರನು ಕಮಲ ಹೂ ಇಟ್ಕೊಂಡಿದ್ರು. ಅದಾದ್ಮೇಲೆ ನಾವ್ ಒಂದ್ ಸ್ವಲ್ಪ ತರಕಾರಿ ಕೂಡ ತಗೊಂಬೇಕಿತ್ತು, ಅದನ್ನ ಕೂಡ ತಗೊಂಡ್ವಿ. ಜ್ಯುವೆಲರೀಸ್ ಎಲ್ಲ ನೋಡಿದ್ರೆ ಸ್ವಲ್ಪ ಅಟ್ರಾಕ್ಷನ್ ಆಗ್ಬಿಡುತ್ತೆ ಇವಾಗ, ಹಾ ವರಮಹಾಲಕ್ಷ್ಮಿಗೆ ಹಾಕ್ಬೋದಲ್ವಾ ಅಂತ ಅದನ್ನ ಕೂಡ ನೋಡಿದ್ವಿ ಒಂದ್ ಸ್ವಲ್ಪ. ಅದನ್ನೆಲ್ಲ ನೋಡ್ಕೊಂಡು ನಮ್ಮ ಫ್ರೆಂಡ್ ಕೂಡ ದೇವರಿಗೆ ಕೈ ಮತ್ತೆ ಕಾಲು ಅವರೆಲ್ಲ ಇಷ್ಟು ದಿನ ಯೂಸ್ ಮಾಡಿರ್ಲಿಲ್ಲ, ಅದನ್ನು ಕೂಡ ನೋಡ್ಬೇಕು ನೋಡೋಣ ಅಂತ ಅಂದ್ರು. ನೋಡೋಣ ನೋಡೋಣ ಅಂತ ಅಂದ್ಬಿಟ್ಟು ಒಂದೊಂದೇ ಶಾಪ್ನ ನಾವು ಕವರ್ ಮಾಡ್ಕೊಂಡು ನಮಗೇನೆಲ್ಲ ಬೇಕು ಅದನ್ನೆಲ್ಲ ತಗೊಂತ ತಗೊಂತ ಮುಂದೆ ಹೋಗ್ತಾನೆ ಇದ್ವಿ. ನಾವು ಗಾಡೀಲಿ ಕೂಡ ಬಂದಿಲ್ಲ, ಈ ಲಗೇಜ್ ಎಲ್ಲ ಇಟ್ಕೊಂಡು ಸಖತ್ ಕಷ್ಟನೇ ಆಗ್ತಾ ಇತ್ತು ಹೇಳ್ಬೇಕು ಅಂತಂದ್ರೆ. ನನಗೇನೋ ಒಂದ್ ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ಸಖತ್ ಅಟ್ರಾಕ್ಷನ್ ಆಗುತ್ತೆ. ಅದಾದ್ಮೇಲೆ ನಾವು ಬಂದ್ವಿ ಪಿಂಗಾಣಿ ಐಟಮ್ ಹತ್ರ. ನನ್ನ ಹತ್ರ ಈ ತರದೆಲ್ಲ ತಗೊಳಕ್ ನಂಗೆ ಸಖತ್ ಭಯ, ಯಾಕಂದ್ರೆ ನನ್ ಮಗ ಇದಾನಲ್ವಾ, ಅವ್ನ್ ಬಿಡಲ್ಲ ಗೊತ್ತು ನಿಮ್ಗೂನು. ಸಖತ್ ಉಂಟ ಅವನು, ನಾನು ಎಲ್ಲದ್ರಲ್ಲೂ ತೋರಿಸ್ತಾ ಇರ್ತೀನಿ ಮತ್ತೆ ಹೇಳ್ತಾನು ಇರ್ತೀನಿ ಕೂಡ. ಅವ್ನ್ ಏನ್ ಮಾಡ್ಬಿಡ್ತಾನೆ ಅಂತ ಅಂದ್ರೆ ಫುಲ್ ಮುಟ್ತಾನೆ ಬಂದ್ಬಿಟ್ಟು, ಬೇಕು ಬೇಕು ಅಂತಾನೆ, ನಾನು ಇದನ್ನ ಹೊಡೆದಾಕ್ಲಾ ಅಂತಾನೆ ಕೇಳ್ಬಿಡ್ತಾನೆ. ಅಷ್ಟೊಂದು ತುಂಟ ಇದ್ದಾನೆ. ಅದಕ್ಕೋಸ್ಕರ ನಂಗೆ ಬೇಡ ಬೇಡ ಅಂತ ಇಷ್ಟ ದಿನ ನಾನು ತಗೊಂಡೇ ಇರ್ಲಿಲ್ಲ. ಆದ್ರೆ ಏನೋ ಗೊತ್ತಿಲ್ಲ, ಇವತ್ ಕಾಲ ಕೂಡ ಬಂದಿತ್ತು, ತಗೊಳ್ಳೋಣ ಅಂತ ಅನ್ನಿಸ್ತು. ಮತ್ತೆ ಚೆನ್ನಾಗಿತ್ತು, ಸ್ವಲ್ಪ ಸೈಜ್ ಎಲ್ಲ ದೊಡ್ಡದಾಗಿತ್ತು. ನಾವ್ ಕೇಳಿದ್ ರೀಸನಬಲ್ ಪ್ರೈಸ್ಗೆ ಅವ್ರು ಕೂಡ ಕೊಟ್ರು. ಅದಕ್ಕೋಸ್ಕರ ಅದನ್ನು ಕೂಡ ತುಂಬಾನೇ ಒಂದ್ 3 ಸೆಟ್ ತಗೊಂಡ್ವಿ. ಅದಾದ್ಮೇಲೆ ಅವ್ರು ಒಂದ್ ಫ್ರೀ ಕೊಟ್ರು. ಅದೆಲ್ಲ ತಗೊಂಡು ಅಷ್ಟೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಮಳೆ ಯಾಕೆ ಬಂತು ಅಂತ ಗೊತ್ತಿಲ್ಲ, ಯಾಕಂದ್ರೆ ನಾವ್ ಶಾಪಿಂಗ್ ಬಂದಿದೀವಿ ಅಂತಾನೆ ಮಳೆ ಬಂತ ಏನೋ ಅಂತ ಗೊತ್ತಿಲ್ಲ. ಮಳೆ ಬರ್ತಾನೆ ಇದೆ ಹೇಳ್ಬೇಕು ಅಂತಂದ್ರೆ. ಒಂದ್ 2 ದಿವಸದಿಂದ ಇರ್ಲಿಲ್ಲ, ಮತ್ತೆ ಇವತ್ ಬೆಳಿಗ್ಗೆಯಿಂದಾನೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಇನ್ನ ಯಾವ್ದು ಶಾಪ್ಸೇ ಓಪನ್ ಆಗಿರ್ಲಿಲ್ಲ. ಇದನ್ನೆಲ್ಲ ತಗೊಂಡು ಇಟ್ಕೊಂಡು ನಾವ್ ಒಂದ್ ಸ್ವಲ್ಪ ಕೂತ್ಕೊಂಡೆಲ್ಲ ತುಂಬಾನೇ ಕಷ್ಟ ಆಯ್ತು ಓಡಾಡಕ್ಕೆ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಕ್ಯಾರಿ ಮಾಡಿದ್ವಿ ಹೇಗೋ, ನಾನೊಂದು ಅವರೊಂದು ಅಂತ. ಈ ತರದ ಐಟಮ್ಸ್ ಎಲ್ಲ ಸ್ವಲ್ಪ ನೀಟಾಗಿ ಮಜ್ಬೂತ್ ಇರಲ್ಲ ಅಲ್ಲ, ಸ್ವಲ್ಪ ಹಾಗೇನೆ ತುಂಬಾ ಚೆನ್ನಾಗಿ ಇಟ್ಕೊಬೇಕಾಗುತ್ತೆ. ಸ್ವಲ್ಪ ಟಚ್ ಆಗ್ಬಿಟ್ಟು ಒಡೆದೋಗ್ಬಿಡುತ್ತೆ. ಇವ್ರ ಹತ್ರ ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು, ಹೊಸ ಹೊಸ ಡಿಸೈನ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ನೋಡಿ ನಾವು ತಗೊಂಡ್ವಿ. ಅಂಕಲ್ ಹತ್ರ ಒಂದ್ ಸ್ವಲ್ಪ ರ್ಯಾಶ್ ರ್ಯಾಶ್ ಆಡ್ಬಿಡ್ತಿದ್ರು, ಒಂದ್ 50 ರೂಪಾಯಿ ಕಡಿಮೆ ಮಾಡ್ಕೊಳ್ಳಿ ಅಂತಂದ್ರೆ ಏ ಅಮ್ಮ ಅನ್ಬಿಡೋರು ಅವ್ರು ತಮಿಳ್ನಾಡೋರೆಲ್ಲ, ಆ ತರ ವರ್ಡ್ಸ್ ಬಂದ್ಬಿಡೋದು. ಅದಾದ್ಮೇಲೆ ಬಂದ್ವಿ ಇಲ್ಲಿ ಕಾಲು ಕೈ ಎಲ್ಲ ತಗೊಳ್ಳೋಣ ಒಂದ್ ಸ್ವಲ್ಪ. ಸೆಂದಿಲ್ ಕುಮಾರಿಗೆ ಬಂದ್ವಿ. ಅಲ್ಲಿ ಕೆಳಗಡೆ ಅಲ್ಲೂ ಕೂಡ ವರಮಹಾಲಕ್ಷ್ಮಿ ಐಟಮ್ಸ್ ಎಲ್ಲ ತುಂಬಾನೇ ಇಟ್ಟಿದ್ರು, ಎಲ್ಲ ಡೆಕೋರೇಟಿವ್ ಐಟಮ್ಸ್ ಕೂಡ ತುಂಬಾನೇ ಇಟ್ಟಿದ್ರು. ಇಲ್ಲಿ ನಾನು ಹೋದ್ಸರಿ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ನಲ್ಲ, ಅವಾಗ ಮ್ಯಾಟ್ ನೋಡ್ಕೊಂಡು ಹೋಗಿದ್ದೆ. ಆ ಮ್ಯಾಟ್ ಇಷ್ಟ ಆಗಿತ್ತು ನನಗೆ, ತಗೊಳ್ಳೋಣ ಅಂತ. ಡಬಲ್ ಮ್ಯಾಟ್ ಇತ್ತು, ಒಂದ್ 220 ರುಪೀಸ್ ಇರ್ಬೇಕು. ಆ ಮ್ಯಾಟ್ ತಗೊಬೇಕಿತ್ತು, ಅದಕ್ಕೋಸ್ಕರ ಅಲ್ಲೂ ಬಂದ್ವಿ. ಅಲ್ಲೂ ಕೂಡ ತುಂಬಾನೇ ವೆರೈಟಿ. ಮತ್ತೆ ಇವಾಗ ಏನು ಬಾಳೆಕಂದೆಲ್ಲ ಇಡಕ್ಕೆ ಅಂದ್ಬಿಟ್ಟು ಸ್ಟ್ಯಾಂಡ್ ಇತ್ತು. ಅದನ್ನ ನಾನು ಸ್ಟೀಲ್ದು ಬೆಂಗಳೂರಲ್ಲಿ ತಗೊಂಬಂದಿದ್ದೆ ಅಲ್ಲ, 100 ರುಪೀಸಿಗೆ ಸಿಕ್ಕಿಬಿಟ್ಟಿತ್ತು. ಇಲ್ಲಿ ಡಬಲ್ 2 ಇಂದ ಒಂದು 293ನೋ ಎಷ್ಟು ರುಪೀಸ್ ಆಯ್ತು. ಎರಡು ತಗೊಂಡ್ವಿ. 5% ಡಿಸ್ಕೌಂಟ್ ಇತ್ತು. 150 150 ಅಂತ ಇದ್ರು, ಸ್ವಲ್ಪ ಡಿಸ್ಕೌಂಟ್ ಆಯ್ತು. ಅದನ್ನು ಕೂಡ ತಗೊಂಡು ನಮಗೆಲ್ಲ ಏನೇನ್ ಬೇಕಿತ್ತು ನೋಡಿದ್ವಿ. ಇಲ್ಲೂ ಕೂಡ ಜ್ಯುವೆಲರಿ ಸೆಟ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇರುತ್ತೆ. ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಕ್ ಹೋದ್ರೆ ಮತ್ತೆ ಇವಾಗ ಮದ್ವೆಗೆಲ್ಲ ಸ್ಯಾರಿ ಶಾಪ್ ಮಾಡಕ್ ಹೋಗ್ಬಿಡ್ತಾರಲ್ಲ, ಅವರಿಗೆಲ್ಲ ತುಂಬಾನೇ ಈಸಿ ಆಗುತ್ತೆ. ಅಲ್ಲೇ ಕಾಸ್ಮೆಟಿಕ್ಸ್ ಆರು ತಗೊಬೋದು, ಜ್ಯುವೆಲರೀಸ್ ಆರು ತಗೊಬೋದು, ಪ್ರತಿಯೊಂದು ಕೂಡ ಅಲ್ಲೇ ಸಿಗೋದ್ರಿಂದ ಈಗ ಎಲ್ರಿಗೂ ಈಸಿ ಆಗುತ್ತೆ. ಇವಾಗಂತೂ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಆಗಿರೋದ್ರಿಂದ ಇವರಂತೂ ಸಖತ್ ಡೆಕೋರೇಟ್ ಮಾಡಿದ್ರು ಅಂಗಡಿನ. ಹಿಂದೆ ಒಂದು ಆ ತರನೇ ಹಾಕಿದ್ರು, ಮುಂದೆ ಮತ್ತೆ ನಾವು ಅದೇ ರೋಡಲ್ಲಿ ಒಂದೊಂದ್ ಐದಾರು ಸರಿ ಆರಾರು ಸರಿ ನಡೆದಿದೀವ ಏನೋ ಗೊತ್ತಿಲ್ಲ. ಈ ಪ್ಲೇಸ್ ಬಂದಾಗ ನನಗೆ ಸಖತ್ ಖುಷಿ ಆಗುತ್ತೆ. ನಮ್ಮನೆ ಯಾವಾಗ್ಲೂನು ಬಾರಿಸು ಕನ್ನಡ ಡಿಮ್ ಡಿಮವ ಆ ಪ್ಲೇಸ್ ಅಲ್ಲಿ ಶೂಟ್ ಮಾಡಿದಾರಲ್ಲ, ಆ ಸಾಂಗ್ ನ ನಮ್ಮ ಮನೆ 3 ಮಕ್ಳುನು ಕೂಡ ಹೇಳ್ತಾರೆ. ಮತ್ತೆ ಅದ್ 3 ಮಕ್ಳು ಕೂಡ ಇಷ್ಟ ಅದನ್ನ ನೋಡಕ್ಕೆ ಅಂತ.
ಅದಾದ್ಮೇಲೆ ಬಂದ್ವಿ ಇಲ್ಲಿ ಜ್ಯುವೆಲರಿ ಶಾಪಿಗೆ. ಕೈ ಮುಖವಾಡದ್ದು ಅದೇ ಫೇಸಿಗೆಲ್ಲ ಡೆಕೋರೇಟ್ ಮಾಡ್ತಾರಲ್ಲ, ಅದನ್ನೆಲ್ಲ ನೋಡೋಣ ಒಂದ್ ಸ್ವಲ್ಪ ಅಂತ. ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು ನನಗೊಂದ್ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು ನಮ್ಮ ಬಜೆಟಿಗೆ. ಅದಕ್ಕೆ ನಾನು ಎಲ್ಲ ನೋಡ್ಕೊಂಡ್ ಬಂದೆ. ಮತ್ತೆ ಮುಖವಾಡ ಮನೇಲೇ ಇರೋದ್ರಿಂದ ಸ್ವಲ್ಪ ನಾನೇ ಡೆಕೋರೇಟ್ ಮಾಡೋಣ ಅಂತ ಸ್ವಲ್ಪ ಕೇಳ್ಕೊಂಡೆ. ಅದಕ್ಕೂ ಕೂಡ ಬೇಡ ಬನ್ನಿ ಇವಾಗ ಆಮೇಲೆ ನೋಡೋಣ ಅಂತ, ಇನ್ನೊಂದ್ಸರಿ ಬಂದ್ರೆ ಆಯ್ತು ಅಂದ್ಬಿಟ್ಟು ಬಂದ್ವಿ ನೆಕ್ಸ್ಟ್ ಶಾಪಿಗೆ. ನನಗೇನ್ ಅನ್ನಿಸ್ತು ಅಂದ್ರೆ ಇವಾಗ ಚತುರ್ಭುಜ ಕೈಗಳೆಲ್ಲ ಬಂದಿದೆ ಅಲ್ವಾ, ಆ ತರದ್ದೇ ತಗೊಳ್ಳೋಣ ಅಂತ ಅನ್ನಿಸ್ತು ನಮ್ಮ ಫ್ರೆಂಡ್ಗೆ. ಯಾಕಂದ್ರೆ ಇವಾಗ ನ್ಯೂ ಡಿಸೈನ್ ಬಂದಿರೋದ್ರಿಂದ ಆ ತರನೇ ಹುಡ್ಕೋಣ ಅಂತ ಹುಡ್ಕೊಂಡು ಹುಡ್ಕೊಂಡು ಒಂದ್ ಸುಮಾರು ಅಂಗಡಿಗಳಿಗೆ ಬಂದ್ವಿ. ಇಲ್ಲಿ ನಾನು ಹೋದ್ಸರಿ ಒಂದ್ ಸೆಟ್ ತಗೊಂಡಿದ್ದೆ, ತುಂಬಾನೇ ಇಷ್ಟ ಆಗಿತ್ತು ಇವ್ರ ಹತ್ರ. ಅಲ್ಲಿ ಕರ್ಕೊಂಡ್ ಬಂದೆ. ಇವ್ರ ಹತ್ರ ವೆರೈಟಿ ಆಫ್ ಡೆಕೋರೇಟಿವ್ ಐಟಮ್ಸ್ ಇದೆ, ಮತ್ತೆ ಜ್ಯುವೆಲರಿ ಸೆಟ್ಸ್ ಇದೆ, ಪ್ರತಿಯೊಂದು ಕೂಡ. ಮತ್ತೆ ಹೋಲ್ಸೇಲ್ ಕೂಡ ಸಿಗುತ್ತೆ ಇವ್ರ ಹತ್ರ. ಶ್ರೀ ರಾಜ್ ಅಂತ ನೋವೆಲ್ಡಿಸ್ ಇವ್ರ ಹತ್ರ ಬಂದಿದ್ವಿ. ಇವ್ರು ಕೂಡ ತುಂಬಾನೇ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಎಲ್ಲ. ಪ್ರತಿಯೊಂದು ಐಟಮ್ಸ್ ಕೂಡ ಸಿಗುತ್ತೆ ಇವ್ರ ಹತ್ರ. ಸಿಲ್ವರ್ ಜ್ಯುವೆಲರೀಸ್ ಇರ್ಬೋದು, ಮತ್ತೆ ಹೇರ್ ಆಕ್ಸೆಸರೀಸ್ ಇರ್ಬೋದು, ಮತ್ತೆ ಹೇರ್ ಎಕ್ಸ್ಟೆನ್ಷನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ನಾನು ಹಾಗೇನೆ ಒಂದ್ ಸ್ವಲ್ಪ ನಿಮಗೆ ವಿಡಿಯೋಸ್ ಎಲ್ಲ ಮಾಡಿ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ಪ್ರತಿಯೊಂದು ಡಾಬ್ ಕಲೆಕ್ಷನ್ಸ್ ಇರ್ಬೋದು, ಸೆಟ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತೆ ಇವಾಗಂತೂ ಪೀಠಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲಾ ಅಂಗಡಿಲೂ ಸಿಗ್ತಾ ಇದೆ. ಇವ್ರ ಅಂಗಡಿಲೂ ತುಂಬಾ ಕಲೆಕ್ಷನ್ಸ್ ಇತ್ತು, ಜರ್ಮನ್ ಸಿಲ್ವರ್ ಕೂಡ ಇತ್ತು ಇವ್ರ ಅಂಗಡಿಲೂ ಕೂಡ. ಈ ಶಾಪ್ ಕೂಡ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಶ್ರೀರಾಜ್ ನೋವೆಲ್ಡಿಸ್ ಅಂತ. ಬಾಗ್ಲು ತೋರಣಗಳು ಕೂಡ ವೆರೈಟಿ ಆಗಿತ್ತು. ತುಂಬಾ ದೊಡ್ಡ ಅಂಗಡಿ, ಒಳಗಡೆ ಹೋದ್ರುನು ತುಂಬಾ ದೊಡ್ಡ ಅಂಗಡಿ. ಮತ್ತೆ ಈ ತರ ನೋಡಿ ವೆರೈಟಿ ಆಗಿತ್ತು, ಯಾಕಂದ್ರೆ ಕಂಬಗಳಿಡಕ್ಕೆ. ನಾನು ವರಮಹಾಲಕ್ಷ್ಮಿಗೆ ಹೋದ್ಸರಿ ತುಂಬಾ ಚೆನ್ನಾಗಿ ಡೆಕೋರೇಟಿವ್ ಮಾಡಿದ್ದೆ ಅಂತ ಎಲ್ಲ ಹೇಳ್ತಾ ಇದ್ರು. ನನಗೆ ಡೆಕೋರೇಟಿವ್ ಮಾಡಕ್ಕೆಲ್ಲ ಸಖತ್ ಇಷ್ಟ ಆಗುತ್ತೆ. ಮತ್ತೆ ಏನೋ ಒಂಥರ ಮಾಡ್ಬೇಕು, ಹಬ್ಬನ ಚೆನ್ನಾಗ್ ಮಾಡ್ಬೇಕು ಅನ್ನೋದೊಂಥರ. ಈ ಸರಿ ಯಾವ ತರ ಮಾಡ್ಲಿ ಅಂತಾನೆ ತಲೆಗೆಟ್ಟು ಹೋಗ್ಬಿಟ್ಟಿದ್ದೆ. ಇನ್ನ ಏನು ಕೆಲ್ಸಗಳು ಆಗಿಲ್ಲ, ಮನೆ ಕ್ಲೀನಿಂಗು ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾಳೆಯಿಂದ ಮಾಡ್ಕೊಳ್ಳೋಣ, ನಾಳೆಯಿಂದ ಮಾಡ್ಕೊಳ್ಳೋಣ ಅಂತ ಅನ್ಸುತ್ತೆ. ಮಕ್ಳ ಜೊತೆ ಕೆಲ್ಸನೂ ಕೂಡ ತುಂಬಾನೇ ಆಗ್ಬಿಡುತ್ತಲ್ವಾ, ಅದಕ್ಕೋಸ್ಕರ ಜಡೆ ಬಿಲ್ಲೆಗಳಾಗಿರ್ಬೋದು ಪ್ರತಿಯೊಂದು ಕೂಡ ಸಿಗುತ್ತೆ ಇವ್ರ ಹತ್ರ ಕೂಡ. ನೋಡಿ ಮುಖಕ್ಕೆಲ್ಲ ರೆಡಿ ಮಾಡಿರೋದೆಲ್ಲ ತುಂಬಾನೇ ಚೆನ್ನಾಗಿತ್ತು ಹೇಳ್ಬೇಕು ಅಂತ ಅಂದ್ರೆ. ಸ್ಟಾರ್ಟಿಂಗು ಅವರು ಸೈಜಸ್ ಮೇಲೆ ಪ್ರೈಸ್ ಇದಾಗತ್ತೆ ಅಂತ ಕೂಡ ಹೇಳ್ತಿದ್ರು. ನಾನು ಹೇಳ್ದೆ ಯೂಟ್ಯೂಬಿಗೆ ರೆಕಾರ್ಡ್ ಮಾಡ್ಕೊಂತೀನಿ ಎಲ್ಲ ಏನೇನಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ ಒಂದ್ ಸ್ವಲ್ಪ, ಏನೇನಿದೆ ಏನೇನ್ ಸಿಗುತ್ತೆ ನಿಮ್ ಶಾಪಲ್ಲಿ ಅಂತ ಕೇಳಿದಕ್ಕೆ ಅವರು ಕೂಡ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಓಕೆ ಮಾಡ್ಕೊಳ್ಳಿ ಏನೇನಿದೆ ಅಂತ ನಾವು ಕೂಡ ಹೇಳ್ತೀವಿ ಅಂತಿದ್ರು. ಬ್ಯಾಂಗಲ್ಸ್ ಅಲ್ಲಂತೂ ತುಂಬಾನೇ ಇಷ್ಟ ಆಗಂತ ಕಲೆಕ್ಷನ್ಸ್ ಇತ್ತು ನನಗಂತೂ. ನನ್ನ ತಂಗಿ ಜೊತೆ ಒಂದ್ಸರಿ ಬರ್ಬೇಕು ಅಂತ ಅನ್ಕೊಂತೀವಿ. ನಾವು ಹೊರಗಡೆ ಕೂಡ ಹೋಗ್ತಿರ್ತೀವಲ್ಲ ಚಿಕ್ಕಪೇಟೆ ಮಲ್ಲೇಶ್ವರಂಗೆಲ್ಲ, ಅಲ್ಲೂ ಕೂಡ ಎಲ್ಲ ನೋಡಿರ್ತೀವಿ. ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ತಗೊಂತೀವಿ, ಅಲ್ಲೇ ತಗೊಬೇಕು ಇಲ್ಲೇ ತಗೊಬೇಕು ಅಂತ ಏನಿಲ್ಲ. ನೀವು ಕೂಡ ಈ ಶಾಪ್ ನ ಒಂದ್ಸರಿ ವಿಸಿಟ್ ಮಾಡಿ. ಸೆಟ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ಚೋಕರ್ಸ್ ಎಲ್ಲ ಸಖತ್ತಾಗಿ ಸಿಗುತ್ತೆ ಇವ್ರ ಹತ್ರ. ನಾನೊಂದು ತಗೊಂಡೋಗಿದ್ದೆ, ತುಂಬಾನೇ ಚೆನ್ನಾಗಿತ್ತು. ನನ್ನ ತಂಗಿ ಕೂಡ ಇಷ್ಟಪಟ್ಟಿದ್ಲು ಅದು. ಮತ್ತೆ ರೀಸನಬಲ್ ಪ್ರೈಸ್ ಸಿಕ್ಕಿತ್ತು ನನಗೆ. ಹೇಳ್ಬೇಕು ಅಂತಂದ್ರೆ ಒಂದು 220ನೋ 230ನೋ ಕೊಟ್ಟಿದ್ದೆ, ತುಂಬಾನೇ ಚೆನ್ನಾಗಿತ್ತು.
ನೀವು ಇಲ್ಲಿಂದ ತಗೊಂಡೋಗ್ಬಿಟ್ಟು ಬೇರೆ ಕಡೆ ಎಲ್ಲ ಬ್ಯಾಂಗಲ್ಸ್ ಎಲ್ಲ ಇಟ್ಕೊಂಡಿದ್ರೆ ಅಲ್ಲಿಗೂ ಕೂಡ ಯೂಸ್ ಆಗುತ್ತೆ. ಯಾಕಂದ್ರೆ ಇವ್ರ ಹತ್ರ ಹೋಲ್ಸೇಲ್ ಕೂಡ ಸಿಗುತ್ತೆ. ಸಿಂಗಲ್ ಸಿಂಗಲ್ ಆಗಿ ಕೊಡ್ತಾ, ಹೋಲ್ಸೇಲ್ ಕೊಡೋರಿಗೆ ಸಿಂಗಲ್ ಸಿಂಗಲ್ ಆಗಿ ಕೊಡ್ತಿರಲ್ಲ, ಸೆಟ್ಸ್ ಎಲ್ಲ ಸಿಂಗಲ್ ಆಗಿ ಕೊಡ್ತಾರೆ. ಆದ್ರೆ ಈಗ ರಿಂಗ್ಸು, ಬಿಂದಿಗಳು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನೀವು ತಗೊಬೇಕು. ಹೋಲ್ಸೇಲ್ ಮಾತ್ರ ಕೊಡೋದಂತಿದ್ರು. ನೀವು ನೋಡ್ತಾ ಇರ್ಬೋದು, ಕಾಲ್ ಚೈನ್ ಆಗಿರ್ಬೋದು, ವೈಟ್ ಮೆಟಲ್ ಅಲ್ಲಿ ಸಿಗುತ್ತಲ್ಲ ಆ ತರದ್ದು ಫ್ಯಾನ್ಸಿ ಐಟಮ್ ಪ್ರತಿಯೊಂದು ಕೂಡ ಇದೆ. ತುಂಬಾನೇ ದೊಡ್ಡ ಅಂಗಡಿ ಹೇಳ್ಬೇಕು ಅಂತ ಅಂದ್ರೆ. ಒಳಗಡೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನೇನು ಎಷ್ಟೆಷ್ಟಿದೆ ಅಂತ. ನಿಜವಾಗ್ಲೂ ಕೂಡ ನನಗೂ ಕೂಡ ಖುಷಿ ಆಯ್ತು. ಬ್ಯಾಂಗಲ್ ಇಷ್ಟ ಆಗಿತ್ತು, ಲಾಸ್ಟ್ ಅಲ್ಲಿ ಮಾತಾಡೋಣ ಅಂತ ಕೊಟ್ಟಿದ್ವಿ ಇವ್ರ ಹತ್ರ, ಇದನ್ನ ತಗೊಂಡೋಗ್ತೀವಿ ಲಾಸ್ಟ್ ಅಲ್ಲಿ ಹೇಳಿ ಎಷ್ಟು ಅಂತ. ಆದ್ರೆ ನಾವು ವಿಡಿಯೋ ಮಾಡ್ಕೊಡೋ ಬರ್ದಲ್ಲಿ ಬ್ಯಾಂಗಲ್ಲೇ ಬಿಟ್ಟು ಬಂದಿದೀವಿ. ನೋಡೋಣ, ನೆಕ್ಸ್ಟ್ ಟೈಮ್ ಹೋಗ್ತೀವಲ್ಲ ಅವಾಗ ಬ್ಯಾಂಗಲ್ ತಗೊಂಡ್ಬರ್ಬೇಕು. ತುಂಬಾನೇ ಇಷ್ಟ ಆಗಿತ್ತು.
ನಾವು ಇಲ್ಲ, ನಾವು ಹೇಳಿದೀವಿ ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ. ಇದೆಷ್ಟಾಗುತ್ತೆ ಇದು? ಅದು? ಹಾ.
ಇದು ನಿಮ್ಗೆ ಒಂದು 4000, 5000, 6000, 5 to 6000 ಬೀಳುತ್ತೆ ಮ್ಯಾಮ್ ಇದು.
ಸ್ಟಾರ್ಟಿಂಗ್ ಇದು ಏನ್ ಪ್ರೈಸ್ ಇಂದ ಸಿಗುತ್ತೆ ಮೊಕ್ವಾಡ ಎಲ್ಲ?
ಮ್ಯಾಮ್, ಮುಖವಾಡ ನಿಮಗೆ ಯಾವ ಥರ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಹಾ, ಸೈಜ್ ಮೇಲೆ.
ಸ್ಟಾರ್ಟಿಂಗ್ ಸೈಜ್ ಮೇಲೆ ಡಿಪೆಂಡ್ ಆಯ್ತದೆ. ಆಮೇಲೆ ಡೆಕೋರೇಟ್ ಯಾವ ಥರ ಮಾಡಿಸ್ತೀರಾ ಆ ಥರ. ಹೆವಿ ಮಾಡಿಸಿದ್ರೆ ಹೆವಿ ಪ್ರೈಸ್ ಬೀಳುತ್ತೆ, ಸಿಂಪಲ್ ಆಗಿ ಮಾಡಿಸಿದ್ರೆ ಸಿಂಪಲ್ ಆಗಿ ಬೀಳುತ್ತೆ.
ಇದು ಪ್ಲೇನ್ ಆದ್ರೆ ಎಷ್ಟಾಗುತ್ತೆ?
ಪ್ಲೇನ್ ನಿಮಗೆ 350 ಜರ್ಮನ್ ಸ್ಟಾರ್ಟಿಂಗು.
ಹಾ.
ನೀವು ಸೈಜ್ ಮೇಲೆ ಅದು ಡಿಪೆಂಡ್ ಆಯ್ತದೆ. 450, 750. ಅದ್ರ ಮೇಲೆ ನೀವು ಈ ಥರ ತಗೋತೀರಾ ಅಂದರೆ ಪೇಂಟ್ ಆಗಿರೋದು ಅದು ನಿಮಗೆ 1200, 1800, 2000, 5000 ಗಂಟ ಸಿಗುತ್ತೆ ಈ ಥರ ಮುಖವಾಡ.
ಹಾ, ಓಕೆ. ಹೌದಾ? ಇದೆಲ್ಲ ನಮ್ಗೆ ಯಾವ ತರ ಡೆಕೋರೇಟಿವ್ ಮಾಡಿಸ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್.
ಇದೆಲ್ಲ ನಿಮಗೆ ಚಾಯ್ಸ್ ಕೊಡ್ತೀವಿ ಜ್ಯುವೆಲ್ಲರ್ಸ್ದು. ನಿಮ್ಗೆ ಯಾವ ಥರ ಮಾಡಿಸ್ತೀರಾ, ಯಾವ ಜ್ಯುವೆಲ್ಲರ್ಸ್ ನೀವು ಚೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಹಾ ಹಾ, ಅದನ್ನ ನೀವೇ ಎಲ್ಲ ಸೆಟ್ ಮಾಡಿ ಕೊಡ್ತೀರಾ?
ಎಲ್ಲ ನಾವೇ ಸೆಟ್ ಮಾಡ್ಕೊಡ್ತೀವಿ.
ಓಕೆ. ನಿಮ್ಮ ಹತ್ರ ಎಲ್ಲ ತರ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ಸಿಗುತ್ತೆ ಅಲ್ಲ?
ಎಲ್ಲ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ಲರ್ಸ್ ಸಿಗುತ್ತೆ.
ಬ್ಯಾಂಗಲ್ಸ್ ಆಗಿರ್ಬೋದು, ಸರಗಳಾಗಿರ್ಬೋದು.
ಗೋಲ್ಡ್ ಕವರಿಂಗ್ ಬ್ಯಾಂಗಲ್ಸ್, ಆಂಟಿಕ್ ಬ್ಯಾಂಗಲ್ಸ್, ಆಮೇಲೆ ಸ್ಟೋನ್ ಬ್ಯಾಂಗಲ್ಸ್ ಎಲ್ಲ ಥರ ಸಿಗುತ್ತೆ, ಸೆಟ್ಟು ಸಿಗುತ್ತೆ.
ಹಾ, ಸೆಟ್ಟು. ಓಕೆ.
ಎಲ್ಲ ಮೊಬೈಲ್ ರೆಕಾರ್ಡಿಂಗ್ ಮೀಡಿಯಾ ಅವರು.
ಅಂಕಲ್ ಚೆನ್ನಾಗಿ ಮಾತಾಡಿಸ್ತಾರೆ, ಬನ್ನಿ ಎಲ್ಲ. ಹಾ, ಯೂಟ್ಯೂಬರ್. ನಾನು ಫಸ್ಟು ಒಂದ್ಸತಿ ಟೈಮ್ ತಗೊಂಡು ಹೋಗಿದ್ದೀನಿ ಆಲ್ರೆಡಿ, ಅದಕ್ಕೋಸ್ಕರ ನನ್ನ ಫ್ರೆಂಡ್ನ ಕರ್ಕೊಂಬಂದೆ ಇಲ್ಲಿ.
ಅವ್ರು ನೋಡಿದ್ರೆ ಮೊಬೈಲ್ ನೋಡ್ಕೊಂಡು ಆರಾಮಾಗಿ ಕೂತವ್ರೆ, ಏನಾದ್ರು ತಗೊಳ್ಳಿ ಅಂದ್ರೆ.
ಅದೇ ನಿಮಗೆ ಬೇಕಾಗಿರೋ ಸಿಕ್ಕಿಲ್ವಲ್ಲ, ಇಟ್ಟಿರ್ತಾರೆ ಬಿಡಿ. ಎಲ್ಲ ಥರ ಹೇರ್ ಎಕ್ಸ್ಟೆನ್ಷನ್ಸ್ ಕೂಡ ಸಿಗುತ್ತೆ ಇವ್ರ ಹತ್ರ. ಒಂದ್ಸರಿ ಶಾಪ್ ವಿಸಿಟ್ ಮಾಡಿ.
ಮನ್ನರ್ಸ್ ಮಾರ್ಕೆಟ್ ರೋಡೇ ತುಂಬಾನೇ ಬ್ಯುಸಿ ಆಗ್ಬಿಡುತ್ತೆ. ಎಲ್ಲ ಅಮಾವಾಸ್ಯೆ ಎಲ್ಲ ಕಳ್ಕೊಂಡು ಶಾಪಿಂಗ್ ಜಾಸ್ತಿ ಬರ್ತಾರೆ. ಇವಾಗ್ಲೂ ತುಂಬಾನೇ ಇತ್ತು, ನೋಡ್ತಾ ಇರ್ಬೋದು. ಬ್ಯಾಂಗಲ್ಸ್ ಅಂಗಡಿಗಳಾಗಿರ್ಬೋದು, ಡೆಕೋರೇಟಿವ್ ಅಂಗಡಿಗಳಾಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು. ನನಗೆ ಹೋಗ್ತಾ ಹೋಗ್ತಾ ಇನ್ನೊಂದು, ನಾನು ಒಬ್ರು ಯೂಟ್ಯೂಬರ್ ಹಾಕಿದ್ರು, ಅವಾಗ ಕೂಡ ನೋಡಿದ್ದೆ ಆ ತರ ಎಲಿಫೆಂಟು ಕಾಲ್ಗಳೆಲ್ಲ ಇದ್ದಿದ್ದು. ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗ್ ಅನ್ನಿಸ್ತು ನನಗೆ. ಗೊತ್ತಿಲ್ಲ ನಮ್ಮ ಮನೆಯವ್ರು ಕೊಡುತ್ತಾರ ಅಂತ. ನಮ್ಮ ಮನೆಯವ್ರ ಜೊತೆ ಹೋಗಿ ಒಂದ್ಸರಿ ಕೇಳ್ಕೊಂಡು ಪ್ಲೀಸ್ ಕೊಡ್ಸಿ ಅಂತ ಹೇಳಿ ಕೊಡ್ಸಿಸ್ಕೊಂಡು ಕರ್ಕೊಂಡ್ ಬರ್ಬೇಕು. ನೋಡೋಣ. ಇಷ್ಟ ಆಗಿದೆ, ಅದಂತೂ ತುಂಬಾನೇ ಇಷ್ಟ ಆಗಿದೆ. ಆದ್ರೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಹೋದಾಗ ಅದನ್ನ ತಗೊಂಬರಕ್ಕಾಗಲ್ಲ, ಮತ್ತೆ ಕ್ಯಾರಿ ಮಾಡಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ಹಾಗೇನೆ ಬಂದ್ವಿ ಅಷ್ಟೇ. ಸಖತ್ ಇಷ್ಟ ಆಗಿತ್ತು ಅದಂತೂ. ಅದಾದ್ಮೇಲೆ ಶಾಪಿಂಗ್ ಹೋದ್ಮೇಲೆ ಮನೆಗ್ ಬಂದ್ ಅಡ್ಗೆ ಅಂತೂ ಮಾಡಿರಲ್ಲ ನಾವು, ಅದಕ್ಕೋಸ್ಕರ ಅಲ್ಲೇನೆ ಬಿರಿಯಾನಿ, ಒಂದು ಶ್ರೀದೇವಿ ರೆಸ್ಟೋರೆಂಟ್ ಅಂತ ಇತ್ತು ಪಕ್ಕದಲ್ಲಿ, ಅಲ್ಲೇನೆ ಹೋಗ್ಬಿಟ್ಟು ಬಿರಿಯಾನಿ ತಿನ್ಕೊಂಡು ನಾವು ಮನೆಗ್ ಬಂದ್ವಿ. ನಮ್ಮ ಬಬ್ಲು ಕೂಡ ಬಂದ್ಬಿಟ್ಟಿದ್ದ ಅಷ್ಟ್ರಲ್ಲಿ, ನಮ್ಮ ಮನೆಯವರೇ ಕರ್ಕೊಂಡ್ ಬಂದ್ಬಿಟ್ಟಿದ್ರು, ಅವ್ನ್ ಮಲ್ಕೊಂಡಿದ್ದ ನಾವು ಬರೋ ಅಷ್ಟ್ರಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.